ಚಳಿಗಾಲದಲ್ಲಿ ಮಕ್ಕಳಿಗೆ ಶೀತ ಕೆಮ್ಮು ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ತುಂಬ ಬೇಗನೂ ಹೋಗೋದಿಲ್ಲ, ತುಂಬ ಮಕ್ಕಳಿಗೆ ಕಿರಿಕಿರಿ ಆಗ್ತಾ ಇರುತ್ತೆ, ತುಂಬಾನೇ ಟೈಮ್ ತಗೊಳುತ್ತೆ ಹೋಗೋಕ್ಕೆ. ವೈರಸ್ಸಿಂದ ಬ್ಯಾಕ್ಟೀರಿಯಾಯಿಂದ ಮಕ್ಕಳಿಗೆ ಇನ್ಫೆಕ್ಷನ್ ಆಗ್ತಾನೆ ಇರುತ್ತೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗೋ ಬದಲು ಮನೆಯಲ್ಲಿ ಕೆಲವೊಂದು ಮನೆ ಮದ್ದುಗಳನ್ನು ಮಾಡ್ಕೋಬೋದು. ಅದರಲ್ಲಿ ಮೊದಲನೇದಂದ್ರೆ ನಾವು ತಿನ್ನೋ ಅಂತ ಅಡುಗೆಯಲ್ಲಿ ಬೆಲ್ಲನ ಜಾಸ್ತಿ ಯೂಸ್ ಮಾಡೋದು. ಬೆಲ್ಲ ಹೆಲ್ದಿ ಕೂಡ, ಜೊತೆಗೆ ಬೆಚ್ಚಗೆ ಕೂಡ ಇಡುತ್ತೆ. ಕೆಮ್ಮು, ಶೀತ, ಶ್ವಾಸಕೋಶದ ಸೋಂಕಿಗೆಲ್ಲ ಉತ್ತಮ ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತೆ. ಇನ್ನು ಮಕ್ಕಳಿಗೆ ಪಾಲಕ್ ಸೊಪ್ಪು, ಬೀಟ್ರೋಟು, ಮಿಕ್ಸ್ಡ್ ವೆಜಿಟೇಬಲ್ಸು ಇದೆಲ್ಲ ಕೊಡೋದ್ರಿಂದ ಅವರ ಇಮ್ಯೂನ್ ಪವರ್ ಬೂಸ್ಟ್ ಆಗುತ್ತೆ. ಮಕ್ಕಳಿಗೆ ವ್ಯಾಯಾಮ ಮಾಡಿಸೋದು, ಓಪನ್ ಏರಿಯಾದಲ್ಲಿ ಆಟ ಆಡೋಕ್ಕೆ ಬಿಡೋದು, ಇದೆಲ್ಲ ಮಾಡೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇದರಿಂದ ಮಕ್ಕಳಿಗೆ ರೋಗನ ತಡೆಯೋದ್ರ ಜೊತೆಗೆ ಸೋಂಕನ್ನ ಬರೋದನ್ನ ಕೂಡ ತಪ್ಪಿಸ್ಬೋದು. ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ನಿದ್ರೆ ಅನ್ನೋದು ತುಂಬಾನೇ ಮುಖ್ಯ. ಸೊ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ಅವ್ರ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳ ಟಿಫನ್ ಬಾಕ್ಸಲ್ಲಿ ಬಾದಾಮ್, ಗೋಡಂಬಿ, ಪಿಸ್ತಾ, ವಾಲ್ನಟ್, ಖರ್ಜೂರ ಇದನ್ನೆಲ್ಲ ಹಾಕಿ ಅವ್ರಿಗೆ ತಿನ್ನಿಸಿ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡಿಸೋದ್ರಿಂದ ಮಕ್ಕಳ ಚಯಾಪಚಯ ಕ್ರಿಯೆ ಇಂಪ್ರೂವ್ ಆಗುತ್ತೆ. ಇನ್ನು ನೆಲ್ಲಿಕಾಯಿ ಜ್ಯೂಸ್ ಅಥವಾ ನೆಲ್ಲಿಕಾಯಿನ ಹಾಗೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ನೆಲ್ಲಿಕಾಯಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳಿರುತ್ತೆ, ವಿಟಮಿನ್ ಸಿ ಸಮೃದ್ಧವಾಗಿರುತ್ತೆ. ಇದರಿಂದ ಮಗುವಿನ ಪ್ರತಿರಕ್ಷಣಾ ವ್ಯವಸ್ಥೆನ ಇದು ಬಲಪಡಿಸುತ್ತೆ. ಸಿಟ್ರಸ್ ಹಣ್ಣುಗಳನ್ನು ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದರಿಂದ ಎಲ್ಲ ನಾವು ನಮ್ಮ ಮಕ್ಕಳಿಗೆ ಬರುವಂಥ ಕೆಮ್ಮು, ಶೀತನ ಆದಷ್ಟು ತಡೆಗಟ್ಟಬಹುದು. ನೋಡಿದ್ರಲ್ಲ, ಮನೆಯಲ್ಲೇ ಎಷ್ಟೊಂದು ಮನೆಮದ್ದುಗಳನ್ನು ಮಾಡ್ಕೋಬೋದು ಅಂತ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.